Hello friends, welcome to my channel. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯನ್ನು ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ಅರುಂಧತಿ ಅವರು ಮಲಗಿರ್ತಾರೆ. ಅಲ್ಲಿಗೆ ಸಾಹಿತ್ಯ ಅವರು ಬರ್ತಾರೆ. ಆಗ ಅರುಂಧತಿ ಅವರು ಎದ್ದೇಳೋ ಥರ, ನನ್ನ ಕೈಯಲ್ಲಿ ಎದ್ದೇಳೋಕ್ಕೆ ಆಗ್ತಿಲ್ಲ ಅನ್ನೋ ಥರ ನಾಟಕ ಆಡ್ತಿರ್ತಾರೆ. ಅಲ್ಲಿಗೆ ಸಾಹಿತ್ಯ ಅವರು ಬಂದು ಅವರು ಸ್ವಲ್ಪನೂ ಹೆಲ್ಪ್ ಮಾಡ್ತಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವರು ಕೇಳ್ತಾರೆ, ಅತ್ತೆ ಹೇಗಿದ್ದೀರಾ ಅಂತ ಕೇಳಿದಾಗ ಇಲ್ಲಿ ಅರುಂಧತಿ ಅವರು ಪರವಾಗಿಲ್ಲ ಕಣಮ್ಮ ಸಾಹಿತ್ಯ ಅಂತ ಹೇಳ್ತಾರೆ. ಅಲ್ಲಿದ್ದ ನರ್ಸ್ ಹೇಳ್ತಾರೆ, ನೋಡಿ ಅವರಿಗೆ ತಿನ್ನೋದಕ್ಕೆ ಏನಾದರೂ ಕೊಡಿ, ಸ್ವಲ್ಪ ತೆಳು ತೆಳುವಾಗಿರೋ ಐಟಮ್ ಏನಾದರೂ ಮಾಡಿಕೊಡಿ, ಗಟ್ಟಿ ಪದಾರ್ಥ ಏನು ಕೊಡಬೇಡಿ, ಅವರಿಗೆ ತಿನ್ನೋದಕ್ಕೆ ಆಗಲ್ಲ, ಹೊಟ್ಟೆ ತುಂಬ ಸೆನ್ಸಿಟಿವ್ ಇರುತ್ತೆ ಅಂತ ಹೇಳಿ ನರ್ಸ್ ಹೇಳಿದಾಗ ಸಾಹಿತ್ಯ ಅವರು ಸರಿ ಆಯಿತು ಅಂತ ಇಲ್ಲಿ ಸಾಹಿತ್ಯ ಅವರು ನರ್ಸ್ಗೆ ಹೇಳ್ತಾರೆ. ಅತ್ತೆ ನೀವು ರೆಸ್ಟ್ ಮಾಡ್ತೀರಿ, ನಾನು ಸ್ವಲ್ಪ ಗಂಜಿ ತರ್ತೀನಿ ಅಂತ ಹೇಳಿ ಸಾಹಿತ್ಯ ಅವರು ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಕರ್ಣ ಹಾಗೂ ಭರತ್ ಬಂದು ಕರ್ಣ ಅವರು ಅರುಂಧತಿ ಅವರಿಗೆ ಗುಡ್ ಮಾರ್ನಿಂಗ್ ಅಮ್ಮ, ಹೇಗಿದ್ದೀಯಾ ಅಮ್ಮ ಅಂತ ಕೇಳಿದಾಗ ಅರುಂಧತಿ ಅವರು ಹೇಳ್ತಾರೆ, ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಯಾಕೋ ಹೀಗಾಗಿದ್ದೀಯಾ ಅಂತ ಇಲ್ಲಿ ಅರುಂಧತಿ ಅವರು ಕೇಳಿದಾಗ ಭರತ್ ಅವರು ಹೇಳ್ತಾರೆ, ಅಣ್ಣ ರಾತ್ರಿಯೆಲ್ಲ ನಿದ್ದೆ ಮಾಡದೆ ರೂಮ್ ಆಚೆ ಓಡಾಡ್ತಾನೇ ಇದ್ದರು, ರಾತ್ರಿಯೆಲ್ಲ ಅಣ್ಣ ನಿದ್ದೆನೇ ಮಾಡಿಲ್ಲ ಅಮ್ಮ, ನಿದ್ದೆಗೆಟ್ಟು ಈ ಥರ ಆಗಿದ್ದಾರೆ ಅಂತ ಇಲ್ಲಿ ಭರತ್ ಹೇಳ್ತಾರೆ. ಆಗ ಅರುಂಧತಿ ಅವರು ಹೇಳ್ತಾರೆ, ಯಾಕೋ ಆ ಯಾಕೋ ಕರ್ಣ ಈ ಥರ ಮಾಡ್ತೀಯಾ, ನಾನು ಆರಾಮಾಗಿ ಇದ್ದೀನಿ ಅಲ್ವಾ ಅಂತ ಇಲ್ಲಿ ಅರುಂಧತಿ ಅವರು ಹೇಳಿದಾಗ ಇಲ್ಲಿ ಕರ್ಣ ಅವರು ಹೇಳ್ತಾರೆ, ಅವನು ಏನು ಅವನು ಬ್ಲಾಕ್ ರೋಸ್ ಬಗ್ಗೆ ಮಾತಾಡ್ತಿದ್ದೆ ಅಮ್ಮ, ಅವನು ಹೇಗೆ ನಮ್ಮ ಮನೆಗೆ ಒಳಗಡೆ ಬರ್ತಾನೆ, ಅದರಲ್ಲೂ ನೀವು ಮಾಡಿರೋ ಒಬ್ಬಟ್ಟಿಗೆ ಅವನು ಹೇಗಮ್ಮ ವಿಷ ಹಾಕ್ತಾನೆ, ಅದರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಮ್ಮ, ಅವನು ಯಾರಮ್ಮ, ನಾನು ಎಷ್ಟೇ ಫಾಸ್ಟಾಗಿ ಯೋಚನೆ ಮಾಡಿದ್ರೂ ಅವನು ನನಗಿಂತ ಒಂದು ಹೆಜ್ಜೆ ಮುಂದೆನೇ ಯೋಚನೆ ಮಾಡ್ತಿರ್ತಾನಮ್ಮ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಿರ್ಬೇಕಾದ್ರೆ ಅಲ್ಲಿ ಅರುಂಧತಿ ಅವರು ಬ್ಲಾಕ್ ರೋಸ್ ಥರ ಕರ್ಣ ಅವರನ್ನೇ ಕೋ ಕೂಡ್ತಾರೆ. ಇಲ್ಲಿ ಅರುಂಧತಿ ಅವರನ್ನು ನೋಡಿದಾಗ ಕರ್ಣ ಅವರು ನೋಡ್ತಿದ್ದಂಗೆ ಅರುಂಧತಿ ಅವರು ಸಪ್ಪೆ ಮೊರೆ ಹಾ ಸಪ್ಪೆ ಮೊರೆ ಅಂತ ಹೇಳ್ತಾರೆ. ನೋಡು ಕರ್ಣ, ನೀನು ಟೆನ್ಷನ್ ಮಾಡಿಕೊಂಡು ಸಪ್ಪೆಯಾಗಿ ಈ ಥರ ಇದ್ದರೆ ನನಗೆ ನಿನಗೆ ಈ ಥರ ನೋಡೋದಕ್ಕೆ ಒಂಚೂರು ಇಷ್ಟ ಆಗಲ್ಲ ಕರ್ಣ, ನೀನು ಖುಷಿಯಾಗಿ ಸಂತೋಷವಾಗಿರೋದು ನೋಡ್ತಿದ್ರೆ ನನಗೆ ನೆಮ್ಮದಿ ಅಂತ ಇಲ್ಲಿ ಅರುಂಧತಿ ಅವರು ಕರ್ಣನಿಗೆ ಹೇಳ್ತಾರೆ. ಸರಿ ಅಮ್ಮ, ನೀವು ರೆಸ್ಟ್ ಮಾಡಿ, ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಕರ್ಣ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಭರತ್ ಕೂಡ ಕರ್ಣನ ಜೊತೆ ಹೋಗ್ತಾರೆ. ಭರತ್ ಅವರು ಕರ್ಣನ ಜೊತೆ ಮಾತಾಡ್ತಿರ್ತಾರೆ. ಅಣ್ಣ, ನೀನು ಮೊದಲಿನ ಥರ ಇಲ್ಲ ಅಣ್ಣ, ಈಗ ತುಂಬಾ ಡಿಸ್ಟರ್ಬ್ ಆಗಿದ್ದೀಯಾ. ಮೊದಲೇ ಯಾವುದೋ ಕಷ್ಟ ಬಂದು ತುಂಬ ಕೂಲಾಗಿ ಈಸಿಯಾಗಿ ತಗೋತಿದ್ದೆ, ಎಲ್ಲಾನು ಸಾಲ್ವ್ ಮಾಡ್ತಿದ್ದೆ. ನೀನು ಮೊದಲು ಮೊದಲಿನ ಥರ ಇಲ್ಲ ಅಣ್ಣ, ಇವಾಗ ಅದೇನೇ ಆ ಬ್ಲ್ಯಾಕ್ ರೋಸ್ ಯೂಸ್ ಮಾಡ್ತಿದ್ದಾನೆ, ನೀನು ತುಂಬ ಡಿಸ್ಟರ್ಬ್ ಆಗ್ತೀಯ, ವೀಕ್ ಆಗ್ತೀಯ ಅಂತ ಅವನಿಗೆ ಗೊತ್ತು. ಅದಕ್ಕೋಸ್ಕರನೇ ಅವನ ಅಮ್ಮನ ಟಾರ್ಗೆಟ್ ಮಾಡ್ತಿರೋದು. ನೀವು ಮುಂಚಿನ ಕಾರಣ ಮುಂಚಿನ ಕಾರಣ ಅದರ ಥರ ಕೂಲಾಗಿ ಹ್ಯಾಂಡಲ್ ಮಾಡಬೇಕು ಅಣ್ಣ, ಆವಾಗ ನೀವು ಆ ಬ್ಲ್ಯಾಕ್ ರೋಸ್ನ ಹಿಡಿಬೋದು. ಆಗ ಕರ್ಣ ಅವರು ಸರಿ ಅಂತ ಹೇಳಿ ತಲೆ ಅಲ್ಲಾಡಿಸುತ್ತಾರೆ. ಅವರಿಬ್ಬರು ಮಾತನಾಡಿ ರೂಮಲ್ಲೇ ಕೂತ್ಕೊಂಡು ಬೆಡ್ ಮೇಲೆ ಇಲ್ಲಿ ಅರುಂಧತಿ ಅವರು ಕೇಳಿಸ್ತಾ ನಗ್ತಾ ಇರ್ತಾರೆ. ಆ ಕಡೆ ಭರತ್ ಹಾಗೂ ಡುಮ್ಮ ಅವರು ಪ್ಲಾನ್ ಮಾಡ್ತಿರ್ತಾರೆ, ಹೇಗಾದರೂ ಮಾಡಿ ಕರ್ಣ ಹಾಗೂ ಅತ್ತಿಗೆನ ಅತ್ತಿಗೆನ ಒಂದು ಮಾಡಬೇಕು, ಅವರಿಬ್ಬರು ನೋಡಿದ್ರೆ ಯಾವಾಗಲೂ ಕೋಪ ಮಾಡಿಕೊಂಡು ದೂರಾನೇ ಇರ್ತಾರೆ ಅಂತ ಇಲ್ಲಿ ಭರತ್ ಅವರು ಡುಮ್ಮನ್ ಡುಮ್ಮಗೆ ಹೇಳಿದಾಗ ಡುಮ್ಮ ಹೇಳ್ತಾರೆ, ದೂರ ಇರೋರನ್ನ ನಾವು ಕೂಲ್ ಮಾಡಬೇಕು. ಇವರಿಬ್ಬರು ಹೇಗಿರ್ತಾರೆ ಅಂದರೆ ಕಡ್ಡಿ ಮತ್ತು ಬೆಂಕಿ ಬೊಟ್ಟನೆ ಥರ ಯಾವಾಗಲೂ ಕುಡಿ ಕುಡಿತಾನೆ ಇರ್ತಾರೆ. ಅವರಿಗೆ ನಾನು ಕುಡಿತಿರೋ ಜ್ಯೂಸ್ ಹಾಕಿಬಿಡು, ಐಸ್ ಕ್ರೀಮ್ ಐಸ್ ಕಿಡ್ ಅಲ್ಲಿ ಇವರಿಬ್ಬರನ್ನು ಕೂರಿ ಕೂಡಿಸಿಬಿಡುತ್ತೆ ಅಂತ ಇಲ್ಲಿ ಡುಮ್ಮ ಹೇಳಿದಾಗ ಭರತ್ ಅವರು ಡುಮ್ಮಂಗೆ ಬೈತಾರೆ, ಏನೋ ನೀನು ಏನಾದರೂ ಒಂದು ಐಡಿಯಾ ಕೊಡು ಅಂತ ಹೇಳಿದ್ರೆ ಇಲ್ಲದೇ ಇರೋ ಮಾತೆಲ್ಲ ಆಡ್ತೀಯಲ್ಲ ಅಂತ ಹೇಳಿದಾಗ ಡುಮ್ಮ ಹೇಳ್ತಾರೆ, ಮತ್ತಿನ್ನೇನು ಅಂತ ಹೇಳಬೇಕು, ಅವರು ಮಧ್ಯದ ಪ್ರೀತಿ ಹೇಗೆ ತರಬೇಕು ಅಂತ ಹೇಳ್ತಿದ್ದಂಗೆ ಈ ಕಡೆ ಕರ್ಣನ ಮನೆಗೆ ಗ್ರೀಷ್ಮ ಅವರು ಬರ್ತಾರೆ. ಇಲ್ಲಿ ಗ್ರೀಷ್ಮ ಅವರು ನೋಡಿ ಭರತ್ ಅವರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಆ ಕಡೆ ಟೋಮಾ ಬಂದ್ಲು ನೋಡು ಅಂತ ಹೇಳಿ ಭರತ್ನ ರೇಗಿಸ್ತಿರ್ತಾರೆ. ಇಲ್ಲಿ ಗ್ರೀಷ್ಮ ಅವರು ಬ ಹೇಗೆ ಹೇಗಿದ್ದೀರಾ ಭರತ್ ಅಂತ ಕೇಳಿದಾಗ ಈ ಕಡೆ ಭರತ್ ಹೇಳ್ತಾರೆ, ಏನು ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ ನೀವು ಅಂತ ಕೇಳಿದಾಗ, ಯಾಕೆ ನಿಮಗೆ ಗೊತ್ತಿಲ್ವಾ ನಾನು ಬಂದಿರೋ ಬರ್ತಿರೋದು ಅಂತ ಇಲ್ಲಿ ಗ್ರೀಷ್ಮ ಅವರು ಹೇಳ್ತಾರೆ. ಅವರು ಭರತ್ ಭರತ್ಗೆ ಹೇಳ್ತಾರೆ, ನೀವು ನಮ್ಮ ಮನೆಯಲ್ಲಿ ಕರ್ಚೀಫ್ ಮರ್ತ್ಬಿಟ್ಟಿದ್ದೀರಾ, ಬಂದು ಮರೆತು ಬಂದ್ಬಿಟ್ಟಿದ್ದೀರಾ, ಈ ಕರ್ಚೀಫ್ ನಿಮ್ಮದೇನೆ ಅಂತ ಇಲ್ಲಿ ಗ್ರೀಷ್ಮ ಅವರು ಕೇಳಿದಾಗ ಭರತ್ ಅವರು ಹೌದು ನಂದೇನೆ, ಏನು ಇದನ್ನು ಕೊಡೋಕೆ ಅಷ್ಟು ದೂರದಿಂದ ನೀನು ಇಲ್ಲಿಗೆ ಬಂದೆ ಬಂದ ಅಂತ ಭರತ್ ಪ್ರಶ್ನೆ ಮಾಡಿದಾಗ, ಹೌದು, ಅದರ ಜೊತೆ ನನಗೆ ನೀವು ಒಂದು ಕೆಲಸ ಹೇಳ್ತೀರಲ್ಲ, ಆ ಕೆಲಸ ಮಾಡೋಕೆ ಬಂದೆ, ನಂದು ಅಂತ ಒಂದು ಕೆಲಸ ಇದೆ ಇಲ್ಲಿ ಅಂತ ಗ್ರೀಷ್ಮ ಹೇಳಿದಾಗ ಭರತ್ ಹೇಳ್ತಾರೆ, ನಿಮ್ಮದು ಕೆಲಸ ಇದೆಯಾ? ಏನು ಕೆಲಸ ಅದು ಇದೆ ಅಂತ ಹೇಳ್ತಿದ್ದೀರಾ ಗ್ರೀಷ್ಮ ಅವರೇ ಅಂತ ಹೇಳ್ತಾರೆ. ಅದೇ ನೀವು ಹಾಗೂ ಟೂಮಾ ಮಾತಾಡ್ತಿರೋ ಮಾತಾಡ್ಕೋತಿದ್ರಲ್ಲ ಸಾಹಿತ್ಯ ಅಕ್ಕ ಮತ್ತು ಭಾವನ ಒಂದು ಮಾಡಬೇಕು ಅಂತ, ಆ ಕೆಲಸ ನಾನೇ ಮಾಡಬೇಕಲ್ವಾ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಅವರು ಭರತ್ಗೆ ಹೇಳ್ತಾರೆ. ಆಗ ರೀ ನಿಮ್ಮ ಕೈಯಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ ಹೋಗ್ರಿ, ಲವ್ ಗುರು ಕೆಲಸ ಎಲ್ಲ ಇಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ ಅಂತ ಇಲ್ಲಿ ಭರತ್ ಅವರು ಹೇಳ್ ಹೇಳ್ತಿದ್ದಾಗ ಗ್ರೀಷ್ಮ ಅವರು ಚಾಲೆಂಜ್ ಮಾಡ್ತಾರೆ. ನಾನು ಮಾಡಿದ್ರೆ ನನಗೆ ಏನಾದರೂ ಕೊಡಿಸ್ತೀರಾ, ನಾನು ಏನು ಕೇಳ್ತೀನಿ ಅದನ್ನು ಕೊಡಿಸ್ತೀರಾ ಅಂತ ಹೇಳಿದಾಗ ಈ ಕಡೆಯಿಂದ ಭರತ್ ಹೇಳ್ತಾರೆ, ಕೇಳ್ತಾರೆ, ನಿಮ್ಮ ಕೈಯಲ್ಲಿ ಇದನ್ನು ಮಾಡೋಕ್ಕಾಗತ್ತಾ ಗ್ರೀಷ್ಮ ಅಂತ ಇಲ್ಲಿ ಭರತ್ ಕೇಳ್ತಾರೆ. ಯಾಕೆ ಅಂದರೆ ಸಾಹಿತ್ಯ ಅಕ್ಕ ಏನಂತ ನನಗೆ ಗೊತ್ತು, ನಾನು ಈಗ ಮಾಡ್ತೀನಿ, ನಾನು ಏನು ಮಾ ನಾನು ಏನು ಕೇಳ್ತೀನೋ ಅದನ್ನು ನೀವು ಕೊಡಿಸ್ತೀನಿ ಅಂತ ಪ್ರಾಮಿಸ್ ಮಾಡ್ತೀರಾ ಅಂತ ಇಲ್ಲಿ ಗ್ರೀಷ್ಮ ಅವರು ಬ ಭರತ್ಗೆ ಕೇಳ್ತಾರೆ. ಅದು ಹೇಗ್ರಿ ಆಗುತ್ತೆ ಅಣ್ಣ, ಹೇಗಾದರೂ ಹೇ ಅಂತ ಅದು ಹೇಗಾಗುತ್ತೆ ಅಂತ ಕೇಳಿದಾಗ ನನಗೆ ಚೆನ್ನಾಗಿ ಗೊತ್ತಿದೆ, ಯಾಕೆಂದರೆ ಅವರನ್ನು ನಿಮಗಿಂತ ನಾನು ಚೆನ್ನಾಗಿ ತುಂಬ ವರ್ಷದಿಂದ ಹತ್ತಿರ ಹತ್ತಿರ ನೋಡಿದ್ದೀನಿ. ಸೊ ಈಗ ನೀವು ನನಗೆ ಪ್ರಾಮಿಸ್ ಮಾಡಿ ಅಂತ ಇಲ್ಲಿ ಗ್ರೀಷ್ಮ ಅವರು ಭರತ್ಗೆ ಹೇಳ್ತಾರೆ. ಆಗ ಭರತ್ ಅವರು ಡುಮ್ಮನ್ನ ನೋಡಿಕೊಂಡು ಪ್ರಾಮಿಸ್ ಮಾಡಿ ಮಾಡ್ಲಾ ಅಂತ ಕೇ ಹೇಳಿದಾಗ ಈ ಕಡೆ ಡುಮ್ಮ ಹೇಳ್ತಾರೆ, ಅಯ್ಯೋ ಮಾಡೋ ಫಸ್ಟ್ ಇವಳು ಮಾಡಲಿ ಆಮೇಲೆ ನೋಡಿಕೊಂಡ್ರೆ ಆಯಿತು ಅಂತ ಹೇಳ್ತಿದ್ದಂಗೆ ಇಲ್ಲಿ ಭರತ್ ಅವರು ಒಂದೇ ಒಂದು ಬೆರಳಿಂದ ಪ್ರಾಮಿಸ್ ಮಾಡ್ತಾರೆ. ಆಗ ಗ್ರೀಷ್ಮ ಅವರು ಕೇಳ್ತಾರೆ, ಏನು ಭರತ್ ನಿಮಗೆ ಪ್ರಾಮಿಸ್ ಮಾಡೋಕ್ಕೂ ಬರಲ್ವಾ, ಒಂದೇ ಒಂದು ಬೆರಳಿನಿಂದ ಈ ಥರ ಯಾರಾದರೂ ಪ್ರಾಮಿಸ್ ಮಾಡ್ತಾರಾ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಅವರೇ ಭರತ್ ಕೈ ಇಟ್ಕೊಂಡು ಪ್ರಾಮಿಸ್ ಮಾಡಿ ತುಂಬ ಖುಷಿಯಾಗಿರ್ತಾರೆ. ಆಗ ಗ್ರೀಷ್ಮ ಹೇಳ್ತಾರೆ, ಇನ್ನು ನೋಡಿ ನನ್ನ ಕೈ ಚಳಕ ಹೇಗಿರುತ್ತೆ ಅಂತ ಹೇಳಿ ಗ್ರೀಷ್ಮ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಭರತ್ ಡುಮ್ಮ ಅಂತ ಹೇಳಿದ್ರೆ ಅದು ಏನಾದರೂ ಇವಳು ಮಾಡ್ತಾಳೇನೋ ಅಂತ ಹೇಳಿದ್ರೆ ನನಗೂ ಗೊತ್ತಿ ಗೊತ್ತಾಗ್ತಿಲ್ಲ ಬ್ರದರ್, ಏನೋ ಮಾಡಬಹುದು, ಗೆಸ್ ಮಾಡೋಕ್ಕೆ ಆಗ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ಭರತ್ ಅವರು ಅದು ಅವರನ್ನೇ ನೋಡಿಕೊಂಡು ನಿಂತಿರ್ತಾರೆ. ಆ ಕಡೆ ಅರುಂಧತಿಯವರು ಇಲ್ಲಿ ಕೆಲಸದವರು ಬಂದು ಕುಡಿಯೋದಕ್ಕೆ ಏನೋ ಕೊಟ್ಟಾಗ ನನಗೆ ಬೇಡ ಅಂತ ಹೇಳ್ತಾರೆ. ಅಲ್ಲಿಗೆ ಕರ್ಣನ ತಂದೆ ಹಾಗೂ ಪಾಪಮ್ಮ ಅವರು ಬರ್ತಾರೆ. ಇಲ್ಲಿ ಕರ್ಣನ ತಂದೆ ಪಾಪ ಅಮ್ಮ ಅವರು ಕರ್ಕೊಂಡು ಬಂದು ಅರುಂಧತಿ ಅವರನ್ನು ಮಾತಾಡಿ ಮಾತಾಡಿಸ್ತಿರ್ತಾರೆ. ನೋಡು ಪಾಪ ಅರುಂಧತಿ ಎಂಥ ಪರಿಸ್ಥಿತಿ ತಂದ್ಕೊಂಡಿದ್ದಾಳೆ ಅಂತ, ತಾನು ವಿಷ ತಿಂದು ತನ್ನ ಮಗನಿಗೆ ಏನೂ ಆಗಬಾರ್ದು ಅಂತ ಕರುಣೆಯಿಂದ ತನ್ನ ಮಗನಿಗೆ ಏನಾದರೂ ಆಗ್ಬಿಡುತ್ತೆ ಅನ್ನೋ ಭಯದಿಂದ ಅಷ್ಟು ದೂರ ಹೋಗಿದ್ಲು ಹೋಗಿದ್ಲು ಒಬ್ಬಳೇ. ಈ ಥರ ತಾಯಿ ಎಲ್ರಿಗೂ ಸಿಗ್ತಾಳ ಪಾಪಮ್ಮ. ನಮ್ಮ ಕರ್ಣ ಪುಣ್ಯ ಮಾಡಿರಬೇಕು, ಯಾಕಂದರೆ ಈಗಿನ ಕಾಲದಲ್ಲಿ ತಾಯಿ ಮಗನ ಇಷ್ಟು ಚೆನ್ನಾಗಿ ನೋಡ್ಕೋತಾರಾ ಅಂದರೆ ನಾನು ನಂಬ ನಂಬಲ್ಲ. ಇವಳ ಇವಳು ತಾಯಿಗಿಂತ ಹೆಚ್ಚಾಗಿ ಕರ್ಣನನ್ನು ನೋಡ್ಕೋತಿದ್ದಾರೆ ಅಂತ ಇಲ್ಲಿ ಪಾಪಮ್ಮನಿಗೆ ಹೇಳ್ತಾ ಇರ್ತಾರೆ. ಇದ್ರೆ ಪಾಪಮ್ಮ ಫಾ ಫ್ಲಾಶ್ ಬ್ಯಾಕ್ ಎಲ್ಲ ನೆನಪಿಸ್ಕೊಂಡು ಅನುರಾಧ ಹೇಳಿರೋದನ್ನು ನೆನಪಿಸ್ಕೊಳ್ತಿರ್ತಾರೆ. ಅಲ್ಲಿ ಯಾವುದೋ ಮನೆಗೆ ಬೆಂಕಿ ಹಚ್ಚಿರೋದು ಹಾಗೆ ಇಲ್ಲಿ ಪಾಪಮ್ಮ ಅವರನ್ನು ಅರುಂಧತಿಯವರು ಹೇಗೆ ಸೈ ಸ್ಪೈಸ್ ಸ್ಪೈಸಿಂದ ಕೆಳಗಡೆ ಯೋಚನೆ ಮಾಡಿಕೊಂಡು ಇಲ್ಲಿ ಪಾಪಮ್ಮ ಅವರು ಅರುಂಧತಿಯನ್ನು ನೋಡಿಕೊಂಡು ತುಂಬ ಕೋಪ ಮಾಡ್ಕೋತಾರೆ ಅಲ್ವಾ ಪಾಪಮ್ಮ ಅಂತ ಇಲ್ಲಿ ಕರ್ಣ ತಂದೆ ಹೇಳಿದಾಗ ಪಾಪಮ್ಮ ಅವರು ಇಲ್ಲಿ ಅರುಂಧತಿನೇ ನೋಡ್ತಿರ್ತಾರೆ. ಆಗ ಅರುಂಧತಿಯವರು ಹೇಳ್ತಾರೆ, ಆದರೂ ಪಾಪಮ್ಮ ಪಾಪಮ್ಮನ ಅಷ್ಟು ಪ್ರೀತಿ ನನಗೆ ಕರ್ಣನಿಗೆ ಕೊಡೋಕೆ ಆಗಲ್ಲ. ಪಾಪಮ್ಮ ಕರ್ಣನ ಹಾಗೂ ಮನೆಯವರನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು. ಆದಷ್ಟು ಬೇಗ ಹುಷಾರಾಗಲಿ ಪಾಪಮ್ಮ. ನಾನು ಇವಾಗ ಬದುಕಿ ಬಂದಿದ್ದೇನೆ ಅಂದರೆ ನಿಮ್ಮ ಆಶೀರ್ವಾದದಿಂದನೇ ಪಾಪಮ್ಮ. ಹಾಗೆ ನೀವು ಬೇಗ ಗುಣಮುಖವಾಗಿ ಮಾತಾಡಿ, ಯಾಕೆಂದರೆ ನಾನು ನಿಮ್ಮ ಮಾತನ್ನು ಎಲ್ಲ ಮನೆಯವರು ಕೇಳಿಸ್ಕೋಬೇಕು ಅಂತ ತುಂಬ ಕಾಯ್ತಿದ್ದೀವಿ ಅಂತ ಇಲ್ಲಿ ಅರುಂಧತಿಯವರು ತುಂಬ ವ್ಯಂಗ್ಯವಾಗಿ ಅಪ್ಪ ಅಮ್ಮನಿಗೆ ಹೇಳ್ತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಅಲ್ಲಿ ಅರುಂಧತಿ ಅವರಿಗೋಸ್ಕರ ಅಂತ ಗಂಜಿ ಮಾಡ್ತಿರ್ತಾರೆ. ಅಲ್ಲಿಗೆ ಗ್ರೀಷ್ಮ ಅವರು ಬರ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವರಿಗೆ ಗ್ರೀಷ್ಮ ನೋಡಿ ತುಂಬ ಖುಷಿಯಾಗಿ, ಏನು ಗ್ರೀಷ್ಮ ಇಲ್ಲಿ ಬಂದಿದ್ದೀಯಾ, ಹೇಗಿದ್ದೀಯಾ ಅಂತ ಕೇಳಿದಾಗ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಕ್ಕ ಅಂತ ಹೇಳಿದಾಗ ಸಾಹಿತ್ಯ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ನೀನು ಬಂದಿದ್ದು ನನಗೆ ತುಂಬ ಖುಷಿಯಾಯಿತು ಅಂತ ಹೇಳಿದಾಗ ಗ್ರೀಷ್ಮ ಹೇಳ್ತಾರೆ, ಹೌದಾ ಅಕ್ಕ ಸರಿ ಅಂತ ಹೇಳಿದಾಗ ಇಲ್ಲಿ ಸಾಹಿತ್ಯರು ಸಾಹಿತ್ಯ ಅವರು ಹೋಗಿ ಕೂತ್ಕೋ ಆರಾಮಾಗಿ ಅಂತ ಹೇಳ್ದಿ ಹೇಳಿದಾಗ ಇಲ್ಲಿ ಗ್ರೀಷ್ಮ ಅವರು ಹೇಳ್ತಾರೆ, ಇಲ್ಲ ಅಕ್ಕ, ಅಮ್ಮ ಹೇಳ್ ಹೇಳಿದ್ದಾರೆ ನನ್ನ ನಿಮ್ಮ ನಿನಗೆ ಸಹಾಯ ಮಾಡೋಕೆ ಹೇಳಿದ್ದಾರೆ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ, ಏನು ಸಹಾಯನೂ ಬೇಡ, ನೀನು ನಮ್ಮ ಮನೆಗೆ ಬಂದಿದ್ದೀಯಾ, ನೀನು ನಮ್ಮ ಮನೆಗೆ ಗೆಸ್ಟ್ ಅಲ್ವಾ, ನೀನು ಆರಾಮಾಗಿ ಕೂತ್ಕೋ, ನಾನೆಲ್ಲ ಮಾಡ್ಕೋತೀನಿ ಅಂತ ಹೇಳಿದಾಗ, ಇಲ್ಲ ಅಕ್ಕ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಖಾಲಿ ಫ್ಯಾನ್ನ ಇಡ್ಕೋ ಇಡೋದಕ್ಕೆ ಅಂತ ಪ್ಲಾನ್ ಮಾಡ್ತಿರ್ತಾರೆ. ಈ ಆ ಕಡೆ ಭರತ್ ಹಾಗೂ ಅದು ನೋಡ್ತಿರ್ತಾರೆ. ಅಕ್ಕ ಸ್ಪೈಸ್ ಅಂತ ಹೇಳಿ ಸಾಹಿತ್ಯ ಅವರು ಮಾಡಿಸಿ ಹೈ ಫ್ಲೇಮ್ ಇಟ್ಟು ಇಲ್ಲಿ ಗ್ರೀಷ್ಮ ಅವರು ಖಾಲಿ ಫ್ಯಾನ್ನ ಅದರ ಮೇಲೆ ಇಡ್ತಾರೆ, ಪ್ಯಾನ್ನ ಅದರ ಮೇಲೆ ಇಡ್ತಾರೆ, ಕಾಯ್ತಾ ಇರುತ್ತೆ. ಆಮೇಲೆ ಇಲ್ಲಿ ಗ್ರೀಷ್ಮ ಅವರು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದು ಇರ್ತಾರೆ. ಆಗ ಸಾಹಿತ್ಯ ಅವರು ತುಂಬ ಆಶ್ಚರ್ಯ ಆಗುತ್ತೆ, ಏನೇ ಗ್ರೀಷ್ಮ ಇಲ್ಲಿ ಪ್ಯಾನ್ ಹಿಡಿಸಿ ತುಂಬ ಕಾಯ್ತಾ ಇದೆ ಕಣೆ, ಏನೇ ಮಾಡ್ತಿದ್ದೀಯಾ ಅಲ್ಲೇ ಅಂತ ಹೇಳಿದಾಗ ಗ್ರೀಷ್ಮ, ಅಯ್ಯೋ ಸುಮ್ಮನಿರಿ ಅಕ್ಕ, ಮೊದಲು ಪ್ಯಾನ್ ತುಂಬ ಬಿಸಿಲಿ ಕಾಯಬೇಕು ಅಕ್ಕ, ಆಮೇಲೆ ಎಲ್ಲ ತೆಗೆದಾದರೆ ಹಾಗಿದ್ರೆ ಆಯಿತು ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಅಲ್ಲಿಗೆ ಕರ್ಣ ಅವರು ಬಂದು, ಓಹೋ ಗ್ರೀಷ್ಮ ಹೇಗಿದ್ದೀಯಾ ಗ್ರೀಷ್ಮ, ಕಾಫಿ ತಿಂಡಿ ಎಲ್ಲ ಆಯಿತಾ ಅಂತ ಹೇಳಿದಾಗ ಇಲ್ಲಿ ಗ್ರೀಷ್ಮ ಅವರು ಹೇಳ್ತಾರೆ, ಏನಿಲ್ಲ ಬಾವ, ನಮ್ಮ ನಮ್ಮ ಮನೇಲಿ ನನಗೆ ಯಾಕೆ ಉಪಚಾರ ಮಾಡಬೇಕು, ನಾನು ಎಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ ಹೇಳ್ತಿದ್ದಾರೆ. ಅಯ್ಯಯ್ಯೋ ಏನೋ ಅವರ ಅಕ್ಕನಿಗೆ ಸಹಾಯ ಮಾಡೋಕೆ ಬಂದಿದ್ದಾಳೆ, ಸರಿ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹತ್ರ ಸಾಹಿತ್ಯ ಅವ್ರ ಹತ್ರ ಹೋಗಿ ಹೆಂಡತಿ ಗಂಜಿ ಆಯಿತಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವರು ನನಗೆ ಹೆಂಡತಿ ಅಂತ ಕರೀತಾರೆ ಅಂತ ಸುಮ್ಮನೆ ಇದ್ದರೆ ಸರಿ ಅಂತ ಇಲ್ಲಿ ಸ ಸ್ಟೌವಲ್ಲಿ ಹೊಡೆಯೋಕೆ ಹೋಗ್ತಾರೆ. ಅಲ್ಲಿ ಕರ್ಣ ಅವರು ಅನ್ಕೋತಿರ್ತಾರೆ, ಓಹೋ ನಿನಗೆ ಸಪೋರ್ಟ್ ತಗೊಳ್ಳೋಕ್ಕೆ ಕ್ರಿಶ್ ಕರ್ಕೊಂಡು ಬಂದ್ಬಿಟ್ಟಿದೀಯಾ ನೀನು, ನನ್ನ ತಂಗಿ ಸಪೋರ್ಟ್ ಬೇರೆ ಇದೆ ನಿನಗೆ ಅಂತ ಇಲ್ಲಿ ಕರ್ಣ ಮನಸ್ಸಲ್ಲಿ ಅಂತಿರ್ತಾರೆ. ಕರ್ಣ ಅವರು ಇದಕ್ಕೇನೆ ಏನೇನೋ ಬರ್ತೈತೆ ದರಿದ್ರದ್ದು. ಗ್ರೀಷ್ಮ ಹೇಳ್ತಾರೆ, ನಮ್ಮ ಮನೇಲಿ ನನಗೆ ಏಕೆ ಉಪಚಾರ ಅಂತ ಹೇಳಿದಾಗ ಯಾ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಯ್ಯಯ್ಯೋ ಏನೋ ಅವರ ಅಕ್ಕನಿಗೆ ಸಹಾಯ ಮಾಡೋಕ್ಕೆ ಬಂದಿದ್ದಾಳೆ, ಸರಿ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರ ಹತ್ರ ಹೋಗಿ ಹೆಂಡತಿ ಗಂಜಿ ಆಯಿತಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವರು ನನ್ನನ್ನೇ ಹೆಂಡತಿ ಹೆಂಡತಿ ಅಂತ ಕರೀತಾರೆ ಅಂತ ಸುಮ್ಮನೆ ಇದ್ದರೆ ಸರಿ ಅಂತ ಇಲ್ಲಿ ಸ್ಟೌವಲ್ಲಿ ಹೊಡೆಯೋಕೆ ಹೋಗ್ತಾರೆ. ಇಲ್ಲಿ ಕರ್ಣ ಅವರು ಅನ್ ಅನ್ಕೋತಾರೆ, ಓಹೋ ನಿನಗೆ ಸಪೋರ್ಟ್ ತಗೊಳ್ಳೋಕ್ಕೆ ಕ್ರಿಶ್ ಕರ್ಕೊಂಡು ಬಂದ್ಬಿಟ್ಟಿದ್ದೀಯಾ ನೀನು, ನನ್ನ ತಂಗಿ ಸಪೋರ್ಟ್ ಬೇರೆ ಇದೆಯಲ್ಲ ನಿನಗೆ ಅಂತ ಇಲ್ಲಿ ಕರ್ಣ ಮನದಲ್ಲಿ ಮನಸ್ಸಲ್ಲಿ ಅಂತಿರ್ತಾರೆ. ಕರ್ಣ ಅವರು ಇದಕ್ಕೇನು ಕಮ್ಮಿ ಇಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಭರತ್ ಹಾಗೂ ಅದು ಅವರು ಅವರು ಮೂರು ಜನನೇ ನೋಡ್ತಿರ್ತಾರೆ. ಅದು ಇದಕ್ಕೆ ಏನೂ ಕಮ್ಮಿ ಇಲ್ಲ, ಬೇಗ ಮಾಡಿಕೊಡು ಅಂತ ಹೇಳಿದಾಗ ನನಗೆ ಮಾಡ್ಕೊಂಡು ನಾನೇ ಮಾಡ್ಕೊಂಡು ತರ್ತೀನಿ ಅಂತ ಮಾಡ್ಕೊಂಡು ತರೋದು ಗೊತ್ತು ಅಂತ ಹೇಳ್ತಾರೆ. ಅವರು ಹೇಳಿದಾಗ ಇಲ್ಲಿ ಸಾಹಿತ್ಯ ನಿಂದಾಗ ಕರ್ಣ ಅವರು ಓಡಾಡ್ತಿರ್ತಾರೆ. ಏನು ಸರಿಯಾಗಿ ಮಾಡ್ತಿದ್ದೀರಾ ಅಂತ ನಾನು ನೋಡ್ತಾ ಇದ್ದೀನಿ ಅಂತ ಇಲ್ಲಿ ಕರ್ಣ ಅವರು ಹೇಳಿ ಸಾಹಿತ್ಯನ ಅಕ್ಕಪಕ್ಕನೇ ಓಡಾಡ್ತಿರ್ತಾರೆ. ಇಲ್ಲಿ ಹಿಂದೆ ಗ್ರೀಷ್ಮ ಅವರು ನಿಂತ್ಕೊಂಡು ಕರ್ಣ ಹಾಗೂ ಸಾಹಿತ್ಯನ ಮುಂದೆ ಬಂದು ಈ ಪ್ಯಾನನ್ನ ಎತ್ಕೊಳ್ಳೋಕೆ ಹೋಗಿ ಕೈಗೆ ತಾಗಿಸ್ಬಿಡ್ತಾರೆ. ಕರ್ಣ ಅವರು ಕೈಗೆ, ಅಯ್ಯೋ ನನ್ನ ಕೈಯೆಲ್ಲ ಸುಟ್ಟೋಯ್ತು ಅಂತ ಇಲ್ಲಿ ಕರ್ಣ ಅವರು ಹೇಳ್ತಿದ್ದಾಗ ಗ್ರೀಷ್ಮ ಅವರು, ಅಯ್ಯೋ ಸಾರಿ ಬಾಬಾ ಬಾವ, ನನಗೆ ಗೊತ್ತಾಗಲಿಲ್ಲ, ಮಿಸ್ ಆಗಿ ಎತ್ತಕ್ಕೆ ಹೋಗಿ ನಿಮ್ಮ ಕೈ ತಾಗಿಸ್ಬಿಟ್ಟೆ, ಸಾರಿ ಬಾವ ಫಾ ಫಸ್ಟ್ ನೀನು ಇಲ್ಲಿಂದ ಹೋಗು, ನನಗೆ ಎಷ್ಟು ನೋವಾಗಿದೆ ಗೊತ್ತಾ ಅಂತ ಹೇಳಿದಾಗ ಸರಿ ಭಾವ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಅಲ್ಲಿಂದ ಗ್ರೀಷ್ಮ ಅವರು ಹೊರಟೋಗ್ತಾರೆ. ಆಗ ಕರ್ಣ ಅವರು ಅಕ್ಕ ನೋಡ್ತಾ ಇರ್ ನೋಡಿದ್ರೆ ತಲೆಗೆ ತಲೆಗೆ ಹೊಡೆಯೋಕೆ ಬರ್ತಾಳೆ, ತಂಗಿ ನೋಡಿದ್ರೆ ಪ್ಯಾನಲ್ಲಿ ಕೈ ಸುಡ್ತಾಳೆ. ಏನಪ್ಪ ಅವ್ರ ಕತೆ ಅಂತ ಹೇಳಿ ತುಂಬ ಉರಿತಾ ಇದೆ ಅಂತ ಅಲ್ಲಿಂದ ಇಲ್ಲಿಗೆ ಇಲ್ಲಿ ಓಡಾಡ್ತಿರ್ತಾರೆ. ಆಗ ಆ ಕಡೆ ಗ್ರೀಷ್ಮ ಅವರು ಭರತ್ ಹತ್ರ ಬಂದು, ಭರತ್ ನನ್ನ ಪ್ಲಾನ್ ಹೇಗಿದೆ ಅಂತ ಹೇಳ್ತಾ ಹೇಳ್ತಿದ್ದಾಗ ಇಲ್ಲಿ ಭರತ್ ಅವರು ಗ್ರೀಷ್ಮಗೆ ಬೈತಾರೆ, ಏನು ಪ್ಲಾನ್ ನಿನ್ ತಲೆ, ನಮ್ಮ ಅಣ್ಣನ ಕೈ ಸುಟ್ಟಿ ಸುಟ್ಟಿದಲ್ಲ, ನೀನು ನೋವಿಂದ ಓಡಾಡ್ತಿರ್ಬೇಕು ಭರತ್ ನಿಮ್ಮ ಅಣ್ಣ ಅಂತ ಹೇಳ್ತಿದ್ದಾಗ ಇಲ್ಲಿ ಭರತ್ಗೆ ಕೋಪ ಬಂದು ಕೋ ಕೂತಿ ಆಗಲ್ಲ ಹಂಗಂತ ಕೈ ಸುಟ್ಟೆ, ಅಯ್ಯೋ ಭರತ್ ನನ್ನ ಪ್ಲಾನ್ ಗೊತ್ತಾಗ್ಲಿಲ್ವಾ, ಯಾರಿಗಾದರೂ ನೋವಿದೆ ಅಂತ ಹೇಳಿದಾಗ ಯಾರಾದರೂ ಸರಿ ಪಕ್ಕದಲ್ಲಿ ಇರೋರು ಉಪಚಾರ ಮಾಡಲ್ವಾ, ಆಗ ನಮ್ಮಕ್ಕ ಓಡಿ ಹೋಗಿ ಭಾವನ ಹತ್ರ ಉಪಚಾರ ಮಾಡಿ ಹಾಗೆ ಪ್ರೀತಿ ಆಗುತ್ತೆ ಅಂತ ಇಲ್ಲಿ ಗ್ರೀಷ್ಮ ಅವರು ಹೇಳ್ತಾರೆ. ಇಲ್ಲಿ ಕರ್ಣ ಅವರು ಸಾಹಿತ್ಯನ ಜೊತೆ ಜಗಳ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಈ ಕಡೆ ಸಾಹಿತ್ಯ ಅವರು ಕೇಳ್ತಾರೆ, ಏನ್ರಿ ನನ್ನ ತಂಗಿಗೆ ಯಾಕ್ರಿ ಬೈತೀರಾ ಅಂತ ಹೇಳ್ದಾಗ, ಏನ್ರಿ ನಿನ್ನ ತಂಗಿನ ಕರ್ ಕರೆಸಿಕೊಂಡು ನನಗೆ ನೋವು ಮಾಡಬೇಕು ಅಂತ ಹೇಳಿ ಮಾಡಿದ್ರಾ ಅಂತ ಹೇಳ್ತಿದ್ದಾಗ ಸಾಹಿತ್ಯ ಹೇಳ್ತಾರೆ, ಅಲ್ಲ ಕಣ್ರಿ ಅಡುಗೆ ಮನೆ ನಿಮಗೇನು ಕೆಲಸ, ನಿಮಗೆ ಏನು ಕೆಲಸ ಇದೆ ಅದು ನೋಡಿಕೊಂಡು ಇರಬೇಕು ಅಂತ ಹೇಳ್ತಾರೆ. ಆಗ ಕರ್ಣ ಹೇಳ್ತಾರೆ, ಇದು ನನ್ನ ಮನೆ ಕಣ್ರಿ, ನನ್ನಿಷ್ಟ, ನಾನು ಎಲ್ಲಾದ್ರೂ ಹೋಗ್ತೀನಿ, ಎಲ್ಲಾದರೂ ಓಡಾಡ್ತೀನಿ ಅಂತ ಕರ್ಣ ಹೇಳ್ತಾರೆ. ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವರ ತುಂಬಾ ಜಗಳ ಮಾಡ್ತಿರ್ತಾರೆ. ಈ ಕಡೆ ಭರತ್ ಹಾಗೂ ಗ್ರೀಷ್ಮಗೆ ಬೈತಾರೆ, ಏನ್ರಿ ಇದು ಪ್ರೀತಿ ಮಾಡೋ ಥರ ಹೇಗೋ ಇದ್ದವರನ್ನೇ ಸುಮ್ಮನೆ ಜಗಳ ಮಾಡಿಸ್ತಿದ್ದೀರಲ್ಲ, ಏನೋ ದೊಡ್ಡದಾಗಿ ಏನೋ ಹೇಳಿದ್ರಲ್ಲ ಅದು ಏನಂತ ಅದು ಏನಂತ ಹೇಳಿದ್ದು ಇವಳು ಲವ್ ಗುರು ಅಂತ. ಯಾವ ಲವ್ ಗುರು ಬರೀ ಅಯ್ಯೋ ನನಗೇನು ಗೊತ್ತಿತ್ತು ಭರತ್ ಅವರು ಆ ಥರ ಜಗಳ ಆಡ್ತಾರೆ ಅಂತ, ನನಗೇನು ಥರ ಈ ಕೈ ಕೈ ಹಿಡ್ಕೊಂಡು ಹೇಳಿ ಇಲ್ಲಿ ಗ್ರೀಷ್ಮ ಅವರು ಭರತ್ ಕೈನ ಉಫ್ ಅಂತ ಊದ್ತಾರೆ. ಬಂದು ಅಯ್ಯಯ್ಯೋ ನೀವು ಸ್ಮಾರ್ಟ್ ಮಾ ಸ್ಟಾರ್ಟ್ ಮಾಡ್ಕೊಂಡ್ರಾ ಅಂತ ನಿಮಿಷ ನಿಮಿಷ ಬನ್ನಿ ಅಲ್ಲಿ ಏನೋ ನಡೀತಿದೆ ಅಂತ ಹೇಳಿ ಇಲ್ಲಿ ಗ್ರೀಷ್ಮ ಹಾಗೂ ಭರತ್ ಅದು ಕರ್ಕೊಂಡು ಅವರನ್ನು ಕರ್ಕೊಂಡು ಹೋಗ್ತಾರೆ. ಆಗ ಎಲ್ಲರೂ ರೂಮಲ್ಲಿ ನೋಡಿದರೆ ಅಲ್ಲಿ ಸಾಹಿತ್ಯ ಅವರು ಕರ್ಣನಿಗೆ ಔಷಧಿ ಹಚ್ತಿರ್ತಾರೆ. ಏನ್ರಿ ಕರ್ಣ ಈ ಥರ ಮಾಡ್ಕೊಂಬಿಟ್ರಿ ಅಂತ, ನೀವು ಸುಮ್ಮನೆ ನೀಟಾಗಿ ನೋಡಿಕೊಂಡು ಓಡಾಡಬೇಕಲ್ವಾ ಅಂತ ಹೇಳಿ ಸಾಹಿತ್ಯ ಅವರು ಔಷಧಿ ಹಚ್ತಿರ್ತಾರೆ. ಕರ್ಣ ಅವರಿಗೆ ತುಂಬಾ ಖುಷಿಯಾಗಿ ಸಾಹಿತ್ಯ ಅವರನ್ನೇ ನೋಡ್ ನನ್ನ ನಿನ್ನೆ ಈ ಕಡೆನೂ ಗಾಯ ಮಾಡಿಕೊಂಡು ಬಿಟ್ಟರೆ ನೋವಾಗಿ ನೋವಾಗ್ತಿದೆ ಅಂತ ಹೇಳಿದಾಗ ಸಾಹಿತ್ಯ ಅವರಿಗೆ ತುಂಬಾ ಭಯ. ಯಾಕೆ ಕರ್ಣ ಏನಾಯಿತು ಇಲ್ಲಿ ತೋರಿಸು, ಅಲ್ಲಿಗೂ ಔಷಧಿ ಹಚ್ತೀನಿ ಅಂತ ಔಷಧಿ ಹಚ್ತಿರ್ತಾರೆ. ಹಾಗೆ ಹಚ್ತಿರ್ಬೇಕಾದ್ರೆ ಆ ಕಡೆ ಇಲ್ಲಿ ಭರತ್ ಗ್ರೀಷ್ಮ ಅವರು ಹಾಗೂ ಅದು ನೋ ಅದನ್ನು ನೋಡ್ತಿರ್ತಾರೆ. ಗ್ರೀಷ್ಮ ಹೇಳ್ತಾರೆ, ಹೇಗಿದೆ ನನ್ನ ತಲೆ ಅಂತ ಹೇಳ್ತಿದ್ದಾಗ ಇಲ್ಲಿ ಭರತ್ ಹೇಳ್ತಾರೆ, ನಾನೆಲ್ಲೋ ನಿಮ್ಮ ತಲೆ ಖಾಲಿ ಇದೆ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಕಣ್ರಿ, ನಿಮ್ಮ ತಲೆಯಲ್ಲೂ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ಹೇಳ್ತಿದ್ದಂಗೆ ಗ್ರೀಷ್ಮ ಅವರು ಹೇಳ್ತಾರೆ, ಆಯಿತು ಭರತ್, ನನಗೆ ಏನು ತಗೊಳ್ತೀನಿ ಏನು ತಕ್ಕೊಡ್ತೀಯಾ ಅಂತ ಹೇಳ್ತಿದ್ದಾರೆ. ಕೇಳ್ತಿದ್ದಾಗ ನನ್ನ ಕಡೆ ಅಲ್ಲ ಅಂತ ಹೇಳ್ತಿದ್ದಾಗ ತಗೊಳ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಹೊರಡ್ತೀನಿ ಅಂತ ಹೇಳಿದಾಗ ಇಲ್ಲಿ ಗ್ರೀಷ್ಮ ಅವರು ಒಬ್ಬರೇ ನಿಂತಿರ್ತಾರೆ. ಇಲ್ಲಿ ಅದು ಹಾಗೂ ಭರತ್ ಹೊಸ್ಕೊ ಹೊಸ್ಕೊಂಡು ಅಕ್ಕ ನಾನು ಹೊರಡ್ತೀನಿ ಅಂತ ಔಸ್ಕೊಂಡು ಹೊರಡ್ತೀನಿ ಅಂತ ಹೇಳಿದಾಗ ಸರಿ ಗ್ರೀಷ್ಮ ನಾನು ಔಷಧಿ ಹಚ್ತಿದ್ದೀನಿ ಅಂತ ಹೇಳಿದಾಗ ಗ್ರೀಷ್ಮ ಹೇಳ್ತಾರೆ, ನಾನೇ ಔಷಧಿ ಹಚ್ತಿದ್ದೆ ಹಚ್ಚುತ್ತಿದ್ದೆ ಅಕ್ಕ, ಸರಿ ಆಯಿತು ನಾನು ಹೊರಡ್ತೀನಿ ಅಂತ ಹೇಳಿ ಗ್ರೀಷ್ಮ ಅವರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಕರ್ಣ ಹಾಗೂ ಕರ್ಣ ಅವರು ಹಾಗೂ ಅಯ್ಯೋ ಸಾಹಿತ್ಯ ಅವರೇ, ನನಗೆ ಎಲ್ಲ ಕಡೆ ನೋವು ಆಗಿಬಿಟ್ಟಿದೆ ನೋಡಿ ಅಲ್ಲೂ ಹಚ್ಚಿ ಅಂತ ಹೇಳಿದಾಗ ಇಲ್ಲಿ ಕರ್ಣ ಕರ್ಣನ ನಾಟಕ ಆಡ್ತಿರೋದು ಗೊತ್ತಾಗುತ್ತೆ. ಇಲ್ಲಿ ಸಾಹಿತ್ಯ ಅವರು ಕರ್ಣನ ಕರ್ಣನನ್ನು ಓಡಾಡಿಸ್ಕೊಂಡು ರೇಗಿಸ್ತಿರ್ತಾರೆ. ಇಲ್ಲಿಗೆ ಈ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮ್ಮ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. See you in next video.